ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಆಸೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡು, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ರೋಹಿಣಿ ತಾಯಿನ, ಹೋಗಮ್ಮ ಕ್ರಿಶ್ ಕರ್ಕೊಂಡು ಲಾಡ್ಜ್ಗೆ ಹೋಗಮ್ಮ, ರೂಮ್ ಮಾಡಿದೀನಿ, ಇಲ್ಲಿರ್ಬೇಡ, ಎಲ್ರಿಗೂ ಅನುಮಾನ ಬರುತ್ತೆ. ಏನೇ ನೀನು ತಾಯಿ ನೀನೆ, ಆ ಮಗು ನೋಡಿದ್ರೆ ಹಂಬಲಿಸ್ತದೆ ನಿನಗೋಸ್ಕರ. ಸ್ವಲ್ಪನಾದ್ರೂ ಕರುಣೆ ಇಲ್ವಲ್ಲ ನಿನಗೆ? ಎಷ್ಟು ನಿಷ್ಕರುಣಿಯಾಗಿ ಹೋಗಿ ಹೋಗಿ ಅಂತೀಯ ನೋಡು. ಸೂರ್ಯ ಮೀನ ಬಂದ್ಬಿಡ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀವಿ, ಬಾಯಿ ಹೇಳೋಗ್ತಾರಂತ ಅವರಿಗೆ. ಇಲ್ಲಿ ನನ್ ಸಂಕಟ ನನಗೆ. ಏನಮ್ಮ ನೀನು, ಹೋಗಮ್ಮ ಮೊದ್ಲು ಕರ್ಕೊಂಡು ಹೋಗ್ತೀನಿ ಬಿಡಮ್ಮ, ಎಷ್ಟು ಇದಾಗಿ ಹೇಳ್ತೀಯ ನೋಡು ಅಂತ ಹೇಳಿ ನೊಂದ್ಕೊಳ್ತಾರೆ ಅವರು ಪಾಪ. ಅಷ್ಟರಲ್ಲಿ ಅಚಾನಕ್ಕಾಗಿ ಸೂರ್ಯ ಬಂದ್ಬಿಡ್ತಾನೆ. ಸೂರ್ಯ ಬಂದವನೇ, ಇಲ್ಲಿ ಏನ್ ತಂದಿದ್ದೀನಿ ನೋಡು ನಿನಗೋಸ್ಕರ ಕ್ರಿಶ್ ಅಂತಾನೆ. ದೋಸೆ ತಂದಿದ್ದೀನಿ ನಿನಗೆ, ತಿನ್ನು ಅಂತ ಹೇಳ್ಬಿಟ್ಟು ಕೊಡ್ತಾನೆ. ಅಲ್ಲಿ ರೋಹಿಣಿ ತಾಯಿ ಕೂತಿರ್ತಾರೆ, ಪ್ರಮೀಳಾ ಅವರು. ಅವರಿದ್ದವರು, ಏನಪ್ಪ ಸೂರ್ಯ, ಕೆಲ್ಸಕ್ಕೆ ಹೋಗಲ್ವಾ ಮತ್ತೆ? ಇಲ್ಲ ಅಮ್ಮ, ಇವತ್ತಿನ್ನೆಲ್ಲೂ ಹೋಗೋದಿಲ್ಲ. ಹೌದಾ ಅಮ್ಮ, ಮುಖ ತೊಳ್ಕೊ ಬರ್ತೀನಿ ಸ್ವಲ್ಪ. ಆಯ್ತಪ್ಪ, ಬಂದ್ ತಿನ್ನಿಸ್ತೀನಿ ಕ್ರಿಶ್ ಅಂತ ಹೇಳಿ ಹೋಗ್ತಾರೆ. ಅವ್ರು ಮುಖ ತೊಳ್ಕೊಂಡ್ ಬರೋ ಅಷ್ಟೊತ್ತಿಗೆ ಇಲ್ಲಿ ರೋಹಿಣಿ ತಿನ್ನಿಸ್ತಾ ಇರ್ತಾಳೆ. ತಿನ್ನಿಸ್ತಾ ಇರೋದ್ ನೋಡಿ, ಪರವಾಗಿಲ್ವೇ ಪೌಡ್ರಮ್ಮ. ಇಲ್ಲಪ್ಪ, ಅದಕ್ಕೆ ಪ್ರಮೀಳಾ ಅವರು, ರೋಹಿಣಿ ತಾಯಿ, ಇಲ್ಲಪ್ಪ ಸೂರ್ಯ, ತಿನ್ನಿಸು ತಿನ್ಸು ಅಂತೇಳಿ ಬಲವಂತ ಮಾಡ್ದ. ಅದಕ್ಕೆ ರೋಹಿಣಿ ನಾನೇ ತಿನ್ನಿಸ್ತೀನಿ ಅಂತ ಹೇಳಿ ತಿನ್ನಿಸ್ತಾ ಇದ್ದಾಳೆ. ಇರ್ಲಿ, ನಿನ್ಗೂ ತಾಯಿ ಹೃದಯ ಐತೆ, ನಮಗೂ ಬುರ್ರಲ್ಲಿ ಬುದ್ಧಿ ಐತೆ ಸ್ವಲ್ಪ, ಯೋಚನೆ ಮಾಡಕ್ಕೆ. ತಿನ್ಸು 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 ಪೌಡ್ರಮ್ಮ, ಗಾಂಚಲಿ ಆಡ್ಬೇಡ, ಅಚ್ಚುಕಟ್ಟಾಗಿ ತಿನ್ಸು ಹಾಗಂತ ಹೇಳ್ಬಿಟ್ಟು ಈ ಕಡೆ ಬರ್ತಾನೆ. ಅಷ್ಟರಲ್ಲಿ ಮೀನು ಬರ್ತಾಳೆ. ಮೀನು ಬಂದವಳು ಕೃಷ್ಣನ್ ನೋಡ್ಬಿಟ್ಟು, ಅಮ್ಮ ಚೆನ್ನಾಗಿದ್ದೀರಾ, ಊಟ ಆಯ್ತಾ? ಹ್ಞೂನಮ್ಮ ಆಯ್ತು. ಕೂತ್ಕೊಂಡು ಕೃಷ್ಣನ ಹತ್ರ ಕೂರ್ಸ್ಕೊಂಡು, ಕ್ರಿಶ್ ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡು. ಏನ್ ತಂದಿದ್ದೀರಿ ಆಂಟಿ? ಕನ್ನಡಕ. ನಾಳೆ ನಿನ್ಗೆ ಈ ಕಣ್ಣಿನ ಕಟ್ಟು ಬಿಚ್ಚುತ್ತಾರಲ್ವಾ, ಬಿಚ್ಚಿದ್ಮೇಲೆ ಈ ಕನ್ನಡಕನೇ ಹಾಕೋಬೇಕು. ನಾನು ಈ ಕನ್ನಡಕ ಹಾಕೊಂಡ್ರೆ ನೀವೆಲ್ಲ ಕಾಣ್ತೀರಾ ಆಂಟಿ? ಹ್ಞೂ ಕ್ರಿಶ್. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದಪ್ಪ ನಾನು ಕಾಣ್ತೀನಿ, ನಿಮ್ಮ ಅಂಕಲ್ ಸೂರ್ಯ ಅಂಕಲ್ಲು ಕಾಣ್ತಾರೆ, ಅಜ್ಜಿನೂ ಕಾಣ್ತಾರೆ, ನಿನ್ ಫ್ರೆಂಡ್ಸ್ ಎಲ್ಲ ಕಾಣ್ತಾರೆ ಅಮ್ಮ. ಹಾಗಂದಾಗ ಮೀನಾಗೆ ಶಾಕ್ ಆಗ್ತದೆ. ಅಷ್ಟೇ ಸೂರ್ಯ ಬರ್ತಾನೆ. ಸೂರ್ಯ ಕೂತ್ಕೊಂಡು, ಏನು ಹೂವಮ್ಮನವರು ಹೂವನ್ನು ಬಿಟ್ಬಿಟ್ಟು ಎಲ್ಲಿ ಹೋಗಿದ್ರಿ ಸವಾರಿ? ಏನಿಲ್ಲ ರೀ, ಪೂಜಾ ಹೂವು ಟ್ರೈನಿಂಗ್ ಕೊಡ್ಬೇಕು ಅಂತ ಹೇಳಿ ಕರ್ದಿದ್ರಲ್ರಿ, ಅದಕ್ಕೆ ಅಪ್ರೂಪದಂಗ್ ಬಂದಿದ್ದೀರಾ, ಊಟ ಮಾಡ್ಕೊಂಡು ಹೋಗ್ಲೇಬೇಕು ಅಂತ ಬಲವಂತ ಮಾಡಿದ್ರು, ಅದಕ್ಕೆ ಊಟ ಮಾಡ್ಕೊಂಡು ಬರೋದು ಇಷ್ಟು ಲೇಟ್ ಆಯ್ತು ಕಣ್ರಿ ಅಂತ ಹೇಳಿ ಮೀನಾ ಸೂರ್ಯನ್ ಜೊತೆ ಹೇಳ್ತಾಳೆ. ಹೌದು ಏ ಮೀನಾ, ಇವತ್ತ ಏನಾಯ್ತು ಗೊತ್ತೇನೆ, ಕ್ರಿಶ್ಗೆ ದೋಸೆ ತಂದಿದ್ದೆ, ದೋಸೆ ರೀ ಏನ್ ತಿನ್ಸಿದ್ರಿ ಮೊದಲು ಕೇಳ್ತಾಳೆ, ಏನ್ ತಿನ್ಸಿದ್ರಿ ಕ್ರಿಶ್ ಊಟ ಮಾಡಿದ್ನಾ? ನೀನಮ್ಮ ದೋಸೆಗಳು ತಂದಿದ್ದು, ದೋಸೆಗಳು ತಿಂದ, ಯಾರ್ ತಿನ್ಸಿದ್ರು ಗೊತ್ತೇ ಮೀನಾ?
ಈ ಅಮ್ಮ ಪೌಡ್ರಮ್ಮ ಏನು ತಿನ್ಸೋದ್ ನೋಡ್ಬೇಕಿತ್ತು ನೀನು, ಒಳ್ಳೆ ತಾಯಿದಿರ್ ತಿನ್ನಿಸ್ತಾರಲ್ಲ ಮಕ್ಕಳಿಗೆ, ಸ್ವಂತ ಮಕ್ಕಳಿಗೆ ಹಂಗ ಪ್ರೀತಿಯಿಂದ ತಾಯಿ ಪ್ರೀತಿ ತೋರ್ಸಿ ತಿನ್ಸಿದ್ದು ತಿನ್ಸಿದ್ದೆ ಬಿಡ್ರಿ. ಒಂದ್ ಹೆಣ್ಣಲ್ಲಿ ತಾಯಿ ಇರ್ತಾಳೆ ಅನ್ನೋದು ಇದಕ್ಕೆ ಕಣ್ರಿ, ಅವ್ರಿಗೂ ತಾಯಿ ಹೃದಯ ಅನ್ನೋದು ಇರುತ್ತಲ್ವೇನ್ರಿ ಅಂತ ಮೀನಾ ಅಂತಾಳೆ. ಏನಂದೆ ಏನಂದೆ? ಹೌದ್ರಿ, ಈಗ ನನ್ನನ್ನ ಏನಂದ್ರೆ ಹೇಳಿ ತಾಯಿ ಅಂದ್ರಿ, ಹೌದಲ್ವಾ? ಹಾಗೆ ನನ್ ತಾಯಿ ಆಗಿಲ್ಲ, ಆದ್ರೆ ತಾಯಿ ಹೃದಯ ನಮ್ಮಲ್ಲಿ ಇರುತ್ತಲ್ವಾ? ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಈ ಹೂವಮ್ಮನಿಗೆ ಮಾತು ಕಲ್ಸಕ್ಕಾಗೋದಿಲ್ಲಪ್ಪ ಹಾಗಂತ ಹೇಳಿ ತಮಾಷೆ ಮಾಡ್ತಾನೆ. ಅಷ್ಟರಲ್ಲಿ ಶ್ರುತಿ ಮತ್ತೆ ರವಿ ಬರ್ತಾರೆ. ಬರ್ತಿದ್ದಾಗೆ ಶ್ರುತಿ, ಅಮ್ಮ ಊಟ ಆಯ್ತಾ ಅಂತ ಕೇಳ್ತಾಳೆ ರೋಹಿಣಿ ತಾಯಿನ. ಆಯ್ತಮ್ಮ, ಡ್ಯೂಟಿ ಮುಗೀತಾ? ಹೂನಮ್ಮ ಮುಗೀತು. ಅಷ್ಟರಲ್ಲಿ ರೋಹಿಣಿ ಇಲ್ಲಿ ಮೀನಾ ಅವ್ರ ಅಮ್ಮನ ಬಗ್ಗೆ ಯಾವಾಗ ಕ್ರಿಶ್ ಕೇಳಿದ್ನೋ ಅಮ್ಮನೂ ಬರ್ತಾರಲ್ವಾ ಅಂತ ಹೇಳಿ, ಅಮ್ಮ ಫೋನ್ ನಂಬರ್ ಕೊಡ್ರಮ್ಮ, ದುಬೈನಲ್ಲಿ ಇದ್ದಾರೆ ನಿಮ್ ಮಗಳು ಅಂತೀರಲ್ಲ, ಕರ್ಸಿ. ಇಲ್ಲ ಅಮ್ಮ ಅವಳು ಬರ್ತಾನೆ. ಅಮ್ಮ ಕನ್ವಿನ್ಸ್ ಮಾಡಿ ಕರ್ಸ್ಬೇಕು, ಕೊಡಿ ನನಗೆ ನಂಬರ್ ಕೊಡ್ರಮ್ಮ. ನಾನು ಅಮ್ಮ ಇಷ್ಟೆಲ್ಲ ಬುದ್ಧಿ ಬರೋವರೆಗೂ ಅಪ್ಪನ ಕೈ ತೋಳಲ್ಲಿ ಆಡಿ ಬೆಳೆದೇ ಇಷ್ಟು ದುಃಖಿಸ್ತೀನಿ, ಇನ್ನು ಈ ಮಗು ಈ ವಯಸ್ಸಿನಲ್ಲಿ ತಾಯಿ ಮಮಕಾರ ಇಲ್ದೇನೆ ಬೆಳೀತಾ ಇದೆ. ತಾಯಿ ವಾತ್ಸಲ್ಯ ಮಮಕಾರ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು. ಅಂತಂದ್ರೆ ಪಾಪ ಈ ಮಗು ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಎಷ್ಟೊಂದು ವಂಚಿತನಾಗ್ತಾ ಇದ್ದಾನೆ ಅಂತ ಹೇಳಿ. ಕೊಡ್ರಮ್ಮ ಪ್ಲೀಸ್ ಕೊಡ್ರಮ್ಮ, ನಾನು ಕರೆಸ್ತೀನಿ, ಫೋನ್ ಮಾಡಿ ನಾನು ಹೇಳ್ತೀನಿ ಕೊಡ್ರಮ್ಮ. ಅಷ್ಟರಲ್ಲಿ ರೋಹಿಣಿ ಎಲ್ಲಿ ನಮ್ಮಮ್ಮ ನಂಬರ್ ಕೊಟ್ಬಿಡ್ತಾರೋ ಅಂತ ಹೇಳಿ ಹಾಲಿನ ಲೋಟ ಇರ್ತದೆ ಟೇಬಲ್, ಡೈನಿಂಗ್ ಟೇಬಲ್ ಮೇಲೆ ಬೀಳಿಸ್ಬಿಡ್ತಾಳೆ ಕೆಳಕ್ಕೆ. ಅದು ತಕ್ಷಣ ಮೀನಾ ಒಳಕ್ ಹೋಗ್ತಾಳೆ. ರೋಹಿಣಿ ಇದ್ದವಳು ಮೀನಿನ ಜೊತೆ, ಸಾರಿ ಮೀನಾ, ಕೈ ಜಾರ್ ಬಿದ್ಬಿಡ್ತು, ಇರ್ಲಿ ಬಿಡಿ ನಾನು ಒರ್ಸಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಒಳಗಡೆ ಶ್ರುತಿ ಮತ್ತೆ ರವಿ ಹೋಗ್ತಾರೆ. ಹೋದ್ಮೇಲೆ ಇಲ್ಲಿ ಶ್ರುತಿ ಇದ್ದವಳು ರವಿನ, ಹೇಯ್ ಬೇಬ್, ನಿಂದು ಬರ್ತಡೇ ಇದೆ ಗೊತ್ತಾಯ್ತಾ, ಇಷ್ಟರಲ್ಲೇ, ಅವತ್ತು ನೀನು ಗೋಬಿ ಮಂಚೂರಿ ಮಾಡ್ಬೇಕು, ಫ್ರೈಡ್ ರೈಸ್ ಮಾಡ್ಬೇಕು ಅಂತ ಹೇಳಿ ಹೋಗಂಗ್ ಕೂಡ್ದು, ಅವತ್ತು ಫುಲ್ ಡೇ ನನ್ ಜೊತೆ ಇರ್ಬೇಕು, ನೆನ್ಪಿದೆ ತಾನೇ? ಏನು ಆಯ್ತು ಆಯ್ತು, ಏನ್ ಯೋಚನೆ ಮಾಡ್ತಾ ಇದೀಯ ನೀನು ಅಂತ ಹೇಳಿ ಶ್ರುತಿ ರವಿನ್ ಕೇಳ್ತಾಳೆ. ಶ್ರುತಿ ನೀನೊಂದು ಗಮನಿಸ್ತಾ ಏನ್ನ ಅಲ್ಲಿ ಹಾಲ್ ಚಲ್ತಲ್ಲ, ಕೈ ಜಾರ್ ಬೀಳ್ತು ಅಂತ ಹೇಳಿದ್ರಲ್ಲ ರೋಹಿಣಿ, ಬಿಡು ರವಿ ಅಂತೇಳಿ ಶ್ರುತಿ ಹೇಳ್ತಾಳೆ. ಆಗಲ್ಲ, ಅದನ್ನ ರೋಹಿಣಿ ಅತ್ತಿಗೆನೆ ಬಿಡಿಸಿದ್ದು, ನಾನೇ ಕಣ್ಣಾರೆ ನೋಡ್ದೆ, ಹಾಗ್ ಮಾಡಿದ್ರು ತಾಳು ಅವ್ರಿಗೆ ಬಿಡಿಸ್ತೀನಿ ಗ್ರಾಚಾರನ ಅಂತೇಳಿ ಶ್ರುತಿ ರವಿ ಕೂಗಿದ್ರು ಕೂಡ ಕೇಳಿಸ್ದಂಗ್ ಬರ್ತಾಳೆ. ಏನ್ ರೋಹಿಣಿಯವರೇ ಹಾಲಕ್ ಚೆಲ್ಲಿದ್ರು? ಹೇಳಿದ್ನಲ್ಲ ಶ್ರುತಿ ಕೈ ಜಾರ್ ಬೀಳ್ತು ಅಂತ. ಇಲ್ಲ, ನೀವೇ ಚೆಲ್ಲಿದ್ದು, ರವಿ ನೋಡಿದಾನೆ ಇದು ಸಾಕ್ಷಿಯಾಗಿ. ಆಯ್ತು ಬಿಡಿ, ಸಾರಿ ಸಾರಿ ಅಂತೇಳಿ. ಏನ್ ಸಾರಿ ಅಂತೇಳಿ ಗೊಣಕೊಂಡು ಹೊಟ್ಟೋಗ್ತಾಳೆ. ಅಷ್ಟರಲ್ಲಿ ಇಲ್ಲಿ ಶಾಂತಿ ಮತ್ತೆ ರಂಗನಾಥ್ ಅವ್ರಿಬ್ರು ಕೂಡ ದೇವಸ್ಥಾನಕ್ಕೆ ಅಂತ ಹೋಗಿರ್ತಾರೆ. ದೇವಸ್ಥಾನಕ್ಕೆ ಹೋದವರು ಬರ್ತಾರೆ. ಬರ್ತಿದ್ದಾಗೇನೆ ರಂಗನಾಥ್ ಅವರು ಆಟೋ ಇಳಿದ್ಬಿಟ್ಟು, ನಾನೊಂಚೂರು ಸ್ವಲ್ಪ ಸ್ನೇಹಿತರ ಮನೆಗೆ ಹೋಗಿ ಬರ್ತೀನಿ, ನೀನು ಒಳಕ್ ಹೋಗಿರು.
ಈ ಕಡೆ ಮೀನಾ ಇದ್ದವಳು, ರೋಹಿಣಿ ಅವರೇ ಹಾಲಿಟ್ಟಿದ್ದೀನಿ ಹೇಳಿದ್ನಲ್ಲ ಮೀನಾ, ಕೈ ಜಾರ್ ಬಿಡ್ತಂತೆ. ಅಯ್ಯೋ ನಾನೇನ್ ಹೇಳ್ತಾ ಇದ್ದೀನಿ, ಒಲೆ ಮೇಲೆ ಹಾಲಿಟ್ಟಿದ್ದೀನಿ ನೋಡ್ಕೊಳ್ಳಿ, ಬಟ್ಟೆ ಒಣಾಕ್ ಬರ್ತೀನಿ ಮಾಡಿ ಮೇಕೆ ಅಂತ ಹೇಳಿದ್ದು. ಆಯ್ತಾಯ್ತು ಅಂತ ಹೇಳಿ ಹೇಳ್ತಾಳೆ. ಸರಿ, ಈ ಕಡೆ ರಂಗನಾಥ್ ಅವರು ಸ್ನೇಹಿತನ ಮನೆಗೆ ಹೋಗ್ ಬರ್ತೀನಿ ಅಂತ ಹೊರಡ್ತಾರೆ. ಶಾಂತಿ ದೇವಿ, ಏನ್ರಿ ನೀವು ಇಷ್ಟೊತ್ತಿನಲ್ಲಿ ದಣದ್ ಬಂದಿದ್ದೀರಾ, ದೇವಸ್ಥಾನಕ್ಕೆ ಹೋಗಿ ಬಂದು ಸಾಕಾಗಿದೆ ಜರ್ನಿ ಮಾಡಿ ಈಗ ಹೋಗ್ತೀನಿ ಅಂತ ಹೇಳಿದ್ರೆ, ಇಲ್ಲ ಬೆಳಗ್ಗೆ ಅಲ್ಲಿಗೆ ಹೊರಟವನ್ನ ನೀನ್ ತಡೆದೆ, ನಾನ್ ನಿನ್ ಜೊತೆ ದೇವಸ್ಥಾನಕ್ಕೆ ಬಂದೆ ಅಂತ ಹೇಳಿ ರಂಗನಾಥ್ ಅವ್ರು ಅಂತಾರೆ. ಈಗ್ಲಾರು ಪ್ರಸಾದ ಕೊಟ್ಬಿಟ್ಟು ಬರ್ತೀನಿ ಬಿಡು ಶಾಂತಿ, ಆಯ್ತು ಬೇಗ ಬಂದ್ಬಿಡ್ಬೇಕು ಅಂತ ಹೇಳಿ ಶಾಂತಿ ಹೇಳಿ ಒಳಗ್ ಬರ್ತಾಳೆ. ಒಳಗ್ ಬರ್ತಿದ್ದಾಗೆ ಕ್ರಿಶು ಸೋಫಾ ಮೇಲೆ ಕೂತಿರ್ತಾನೆ. ಸೋಫಾ ಮೇಲೆ ಕೂತಿರೋದ್ ನೋಡು, ಏನು ನೀನು ಇನ್ನೂ ಹೋಗಿಲ್ವಾ? ರೋಹಿಣಿ ನೋಡುತ್ತೆ, ಏನೇ ನೀನು ಇನ್ನೂ ಕಳ್ಸಿಲ್ವೇನೆ, ನಮ್ಮನ್ ಮಾತ್ರ ಪ್ಲಾನ್ ಮಾಡಿ ಕಳ್ಸ್ಬಿಟ್ಟೆ, ಕಳಿಸ್ತೀನಿ ಇವ್ರನ್ನ ಅಂತವ, ಏನೇ ಗುಂಗ್ರಿ, ನಿಂದೆ ಜವಾಬ್ದಾರಿ ಅಂತ ಹೇಳೋಗಿದ್ದೆ ತಾನೇ, ಕಳಿಸ್ಬೇಕು ತಾನೇ ನೀನು. ಓ ಎಲ್ಲ ಶಾಮೀಲ್ ಆಗ್ಬಿಟ್ಟಿದೀರಾ. ಇಲ್ಲ ಅತ್ತೆ, ನಾನು ಅದಕ್ಕೋಸ್ಕರನೇ ಕಳ್ಸಿದ್ದು, ಆದ್ರೆ ಹೋಗ್ಲಿಲ್ಲ, ಏನ್ ಮಾಡೋಣ ಅತ್ತೆ. ಅವನು ಕೂತಿರ್ತಾನೆ, ಹೋಗ್ಬಿಟ್ಟು ಏನ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತವನೆ, ಸ್ವಲ್ಪನೂ ಮರ್ಯಾದೆ ಇಲ್ಲ, ಏನ್ ಕಲ್ಸಿದಾರೋ. ಅಪ್ಪ ಅಮ್ಮ ಇದ್ರಲ್ವಾ ಬುದ್ಧಿ ಕಲ್ಸೋದು, ಎಷ್ಟೇ ಆಗ್ಲಿ ಅಜ್ಜಿ ಜೊತೆ ಬೆಳೆದವನು ಇನ್ನೇನ್ ತಾನೇ ಬುದ್ಧಿ ಕಲಿಯಕ್ ಸಾಧ್ಯ, ಅದಕ್ಕೆ ಇಂಥ ಬುದ್ಧಿ ಕಲ್ತಿದೆ, ಯಾರ್ಗೆ ಹೆಂಗ್ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ. ಓ ಏನು ಮಹಾರಾಜ್ ಕೂತಂಗ್ ಕೂತ್ಬಿಟ್ಟಾನೆ, ಹೇಳ ಮೇಲಕ್ಕೆ ಎದ್ದೇಳ ಅಂತಾರೆ. ಯಾರ್ ನೀವು? ನಾನಾ ವಿಶ್ವಸುಂದರಿ ಕ್ಲಿಯೋಪಾತ್ರ. ಓ ಹೌದಾ, ಯಾಕೆ ಕೂರ್ಸಿದ್ದೆ ನಿನ್ನ? ಅವಳಲ್ಲ, ಅವಳು ಹೂಗಿತ್ತಿ, ಅವಳು ಹೂವಾಡ್ಗಿತ್ತಿ ತರನೇ ಇದೆಯಾ ಬಿಡು ನೀನು ಕೂಡ ಅಂತೇಳಿ ಹೇಳ್ತಾಳೆ. ನೀನು ಆಂಟಿ ಅಲ್ಲ ಕೂರ್ಸಿದ್ದು ವಿಶ್ವಸುಂದರಿ, ನೋಡು ಎಷ್ಟ್ ಮಾತಾಡ್ತಾನೆ ದುರಹಂಕಾರದಲ್ಲಿ. ಅಷ್ಟ್ರಲ್ಲಿ ರೋಹಿಣಿ ಇದ್ದವಳು, ಬಿಡಿ ಅತ್ತೆ ಚಿಕ್ಕ ಹುಡುಗ ಅಲ್ವಾ. ಮನೋಜ ಬರ್ತಾನೆ. ಮನೋಜ ಬಂದವನು ಮನೋಜನ್ನು ನೋಡ ಮನೋಜ ಎಷ್ಟು ದುರಹಂಕಾರದಲ್ಲಿ ಮಾತಾಡ್ತದೆ, ಇಷ್ಟುದ್ದೈತೆ ಬಿಡ ಮಾತ್ಲಾಗಿ ಚಿಕ್ಕ ಮಗು ಅಲ್ವಾ, ಇನ್ನೇನು ಹೊರಟೋಗ್ತಾರೆ, ಯಾಕೆ ಹಿಂಗ್ ಆಡ್ತೀಯ? ಹೌದೌದೌದು, ಹಿಂಗ್ ಸದ್ರಕ್ ಕೊಟ್ಟಿರೋದಕ್ಕೆ ಮತ್ತೆ ಎಲ್ಲ ಬಂದ್ ಬಂದ್ ಮನೆ ಸೇರ್ಕೋತಾ ಇರೋದು, ಬಿಟ್ಟಿ ಊಟ ಬಿಟ್ಟಿ ಮನೆ ಅಂದ್ರೆ ಯಾರು ಬರಲ್ಲ ಹೇಳು ಅಂತೇಳಿ ಕೇಳುವಾಗ ಮಾತಾಡ್ತಾಳೆ. ಸದ್ಯ ಎಷ್ಟು ಬೇಕು ತೊಲಗ್ತಾರೋ ಅಂತ ಕಾಯ್ತಾ ಇದ್ದೀನಿ ಅಂತೇಳಿ ಕೂಗಾಡ್ತಾಳೆ. ಅಲ್ಲಿಗೆ ಬಂದಂತ ರವಿನೂ ಕೂಡ ಅಂತಾನೆ, ಬಿಡಮ್ಮ ಅತ್ಲಾಗೆ ಹೋಗ್ತಾರೆ ಸುಮ್ಮನಿರಮ್ಮ, ಯಾಕೆ ಆಡ್ತೀಯ ಅಂತ ಹೇಳಿ. ಆದ್ರೂ ಕೂಡ ಶಾಂತಿ ಕಾರ್ವಾಗಂದು ಎದ್ದಳ ಮೇಲಕ್ಕೆ, ಒಂಚೂರು ಗೌರವ ಕೊಡೋದ್ ಕಲ್ತಿಲ್ಲ. ಯಾ ನೋಡು ಅಜ್ಜಿ, ಅಜ್ಜಿ ಬಾಯ್ಲಿ ಇಲ್ಲಿ ವಿಶ್ವಸುಂದರಿ ಏನೇನೋ ಮಾತಾಡ್ದಾಳೆ, ಬಾ ಅಜ್ಜಿ. ಅಮ್ಮ ಈಗ ಬಂದ್ರ, ಓಹೋ ನೀನೇನ್ ಮಾತಾಡೋದು ಅಂತೇಳಿ ಅವಳ ಮೇಲೆ ರೇಗಾಡ್ತಾಳೆ, ಪ್ರಮೀಳಾ ಅವ್ರ ಮೇಲೂ ಕೂಡ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮುಗಿದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.